ಎಲ್ಲರಿಗೂ ನಮಸ್ಕಾರ. PUSTAKA PRIYA YouTube ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಇವತ್ತು ನಾನು ಪರಿಚಯ ಮಾಡ್ತಿರೋ ಪುಸ್ತಕ ಅಂದರೆ SL ಭೈರಪ್ಪನವರು ಬರೆದಿರುವಂಥ ವಂಶವೃಕ್ಷ ಅಂತ ಒಂದು ಪುಸ್ತಕನ ನಾನು ಇವತ್ತು ಎಲ್ರಿಗೂ ಪರಿಚಯ ಮಾಡ್ತಾ ಇದ್ದೀನಿ. ನಾನು ಓದಿದ್ದ ಎಡಿಷನ್ ಅಂದರೆ ಇದು 50ನೇ ಮುದ್ರಣ ನಾನು ಓದಿದ್ದು. ಈ ಕಾದಂಬರಿ ಇನ್ನೊಂದು ವಿಶೇಷ ಏನಂದರೆ, ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರು ಏನಿದ್ದಾರೆ, ಅವರ ಒಂದು ಸಿನಿ ಜರ್ನಿ ಶುರು ಮಾಡಿದ್ದು ಈ ಒಂದು ಕಾದಂಬರಿ ಆಧಾರಿತ ಸಿನಿಮಾದ ಮೇಲೆ. ಗಿರೀಶ್ ಕಾರ್ನಾಡ್ ಅವರೆಲ್ಲ ಆ್ಯಕ್ಟ್ ಮಾಡಿದ್ದಾರೆ ಇದರಲ್ಲಿ. ಆಮೇಲೆ ಅನಿಲ್ ಕಪೂರ್ ಅವರು ತೆಲುಗುನಲ್ಲಿ ವಂಶವೃಕ್ಷಂ ಅಂತ ಆಯ್ತು, ಇದೇ ಕಾದಂಬರಿ ಆಧಾರಿತ ಸಿನಿಮಾ ಅದು. ಅವರು ಕೂಡ ತಮ್ಮ ಸಿನಿ ಜರ್ನಿನ ಆರಂಭ ಮಾಡಿದ್ದಿದೆ ಒಂದು ಕಾದಂಬರಿ ಆಧಾರಿತ ಒಂದು ಸಿನಿಮಾದಲ್ಲಿ. ಅರಿಷಡ್ ವರ್ಗಗಳು ಅಂತ ಎಲ್ಲರೂ ಕೇಳಿರ್ತೀರ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅಂತ. ಆಮೇಲೆ ಈ ಅರಿಷಡ್ ವರ್ಗಗಳನ್ನ ಜಯಿಸಿರೋರು ತುಂಬ ವಿರಳ. ಈ ಒಂದು ಕಾದಂಬರಿಲಿ ಈ ಥರ ಅರಿಷಡ್ ವರ್ಗಗಳನ್ನ ಜಯಿಸಿರೋ ಒಬ್ಬರು ಒಂದು ಕ್ಯಾರೆಕ್ಟರ್ ಬರುತ್ತೆ. ಆ ಕ್ಯಾರೆಕ್ಟರ್ ಹೆಸರು ಬಂದು ಶ್ರೀನಿವಾಸ ಶ್ರೋತ್ರಿಯರು ಅಂತ. ಕೆಲವೊಂದು ಫಿಲಮ್ಗಳನ್ನ ನೋಡಿದಾಗ ಒಂದು ಹ್ಯಾಂಗ್ ಓವರ್ ಅಲ್ಲದೆ ಅದೇ ಹ್ಯಾಂಗ್ ಓವರಲ್ಲಿ ನಾವು ಇರ್ತೀವಿ. ಈ ಕೆಲವೊಂದು ಹೈ ಬಜೆಟ್ ಫಿಲಮ್ ಆಗಲಿ ಅಥವಾ ಕೆಲವೊಂದು ಒಳ್ಳೆ ಕತೆ, ಲೋ ಬಜೆಟ್ ಆದರೂ ಕೂಡ ಕೆಲವೊಂದು ಕತೆಗಳು ಚೆನ್ನಾಗಿದ್ದರೆ ಒಂದು ವಾರ 15 ದಿವಸ ಅದೇ ಹ್ಯಾಂಗ್ ಓವರಲ್ಲಿ ಇರ್ತೀವಿ. ಅಷ್ಟು ಕೆಲವೊಂದು ಫಿಲಮ್ಗಳು ಮನಸ್ಸಿಗೆ ಹತ್ರ ಆಗುತ್ತೆ. ಅದೇ ರೀತಿ ನನಗೆ ಪರ್ಸ್ನಲಿ ಈ ಒಂದು ಕಾದಂಬರಿನ ಓದಿದಾಗ ಒಂದು ವಾರ ನಾನು ಫುಲ್ ಅದೇ ಹ್ಯಾಂಗ್ ಓವರಲ್ಲಿ ಇದ್ದಿದ್ದಂದರೆ ಈ ಶ್ರೀನಿವಾಸ ಶ್ರೋತ್ರಿಯರ ಕ್ಯಾರೆಕ್ಟರ್ ನೆನೆಸ್ಕೊಂಡು ಅದೇ ಒಂದು ಗುಂಗಲ್ಲೇ ಇದ್ದಿದ್ದು ನಾನು. ಸೊ ಯಾಕೆ ಏನು ಅಂತ ಈ ಒಂದು ಅಪ್ಕಮಿಂಗ್ ಸ್ಟೋರಿಲಿ ಗೊತ್ತಾಗ್ತಾ ಹೋಗುತ್ತೆ, ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ದಯವಿಟ್ಟು ಈ ವಿಡಿಯೋ ಕೊನೆವರೆಗೂ ನೋಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಈ ಒಂದು ಕಾದಂಬರಿಯ ಒಂದು ತಿರುಳು ಏನಿದೆ ಅಪ್ ಟು ಕ್ಲೈಮ್ಯಾಕ್ಸ್ವರೆಗೂ ಆ ಒಂದು ನಿಮ್ಮನ್ನು ಹಿಡಿದಿಟ್ಕೊಳ್ಳೋಂಥ ಶಕ್ತಿನ ಈ ಕಾದಂಬರಿ ಮಾಡುತ್ತೆ. ಅದಕ್ಕೆ ನಾನು ಇದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ದಯಮಾಡಿ ಕೊನೆವರೆಗೂ ನೋಡಿ. ಅಕಸ್ಮಾತ್ ಈ ವಿಡಿಯೋ ಏನಾದ್ರು ಲೆಂತ್ ಜಾಸ್ತಿ ಆಯಿತು ಅಂತ ನಿಮ್ಗೆ ಏನಾದ್ರು ಅನಿಸಿದ್ರೆ 1.25x ಸ್ಪೀಡಲ್ಲಿ ಬೇಕಾದರೆ ನೀವು ನೋಡ್ಬೋದು. ಫಸ್ಟು ಈ ಒಂದು ಕಾದಂಬರಿಯ ಸಾರ ಏನಿದೆ ಅಂದರೆ, ಎರಡು ಕುಟುಂಬಗಳ ಮಧ್ಯೆ ಒಂದು ಸಂಬಂಧಗಳನ್ನು ಬೆಸೆಯುವಂಥ ಒಂದು ಕೆಲಸನ SL ಭೈರಪ್ಪನವರು ಅದ್ಭುತವಾಗಿ ನಿಭಾಯಿಸಿದ್ದಾರೆ. ಕೆಲವೊಮ್ಮೆ ಕಾಮಿಡಿ ಇಲ್ಲ ಒಂದು ಕಾದಂಬರಿಲಾಗಲಿ ಒಂದು ಫಿಲಮ್ ಆಗಲಿ, ಅದರಲ್ಲೇನೋ ಕಾಮಿಡಿ ಇಲ್ಲ ಅಥವಾ ನಮಗೆ ಬೇಕಾಗಿರೋ ಅಂಶ ಇಲ್ಲ ಅಂದರೆ ಒಂದು ಬೋರ್ ಹೊಡೆಯೋ ಚಾನ್ಸಸ್ ಇರುತ್ತೆ. ಬಟ್ ಇದರಲ್ಲಿ ಕಾಮಿಡಿ ಸ್ವಲ್ಪ ವಿರಳ. ಆದರೆ ಮುಂದೇನಾಗುತ್ತೋ ಅನ್ನೋದೊಂದು ಕ್ಯೂರಿಯಾಸಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ನಾವು ಮೊದಲೇ ಹೇಳಿದಾಗೆ ಶ್ರೀನಿವಾಸ ಶ್ರೋತ್ರಿಯರು ಅಂತ ಏನಿರ್ತಾರೆ, ಅವರ ಒಂದು ಕುಟುಂಬದಲ್ಲಿ ಒಂದು ಸಾವಾಗುತ್ತೆ. ಅಂದರೆ ಅವರ ಮಗ ತೀರ್ಕೊಂತಾರೆ, ನಂಜುಂಡ ಶ್ರೋತ್ರಿ ಅಂತ ಅವರ ಹೆಸರು. ನಂಜುಂಡ ಶ್ರೋತ್ರಿ ಅಂದರೆ ಅವರು ಶ್ರೀನಿವಾಸ ಶ್ರೋತ್ರಿಯರ ತಂದೆ ಹೆಸರೇ ಅವ್ರ ಮಗಂಗಿಟ್ಟಿರ್ತಾರೆ. ಆಮೇಲೆ ಅವರ ಸೊಸೆ ಕಾತ್ಯಾಯಿನಿ ಅನ್ನೋರು ಏನಿರ್ತಾರೆ, ಅವರಿಗೆ ಮನೇಲಿ ಇರೋದೇ ಒಂಥರ ದೊಡ್ಡ ಹಿಂಸೆ ಆಗುತ್ತೆ. ಯಾಕೆಂದರೆ ಎಲ್ಲೇ ಹೋಗಲಿ ಬರಲಿ ಕೂರ್ಲಿ ನಿಲ್ಲಿ, ಅವರು ನಂಜುಂಡ ಶ್ರೋತ್ರಿ ಅವ್ರ ಜೊತೆ ಏನು ಕಾಲ ಕಳೆದಿರ್ತಾರೆ, ಅದೇ ಒಂದು ನೆನಪಾಗ್ತಾನೆ ಇರುತ್ತೆ. ಹಿಂದ್ಗಡೆ ಮನೆ ಹಿಂದ್ಗಡೆ ಹೋದರೆ ಅವರಿಬ್ಬರು ಸೇರಿ ಮಲ್ಲಿಗೆ ಬಳ್ಳಿನ ನೆಟ್ಟಿರ್ತಾರೆ, ಆ ಹೂ ಬಿಡೋದೆಲ್ಲ ನೋಡಿದ್ರೆ ಅವರೇ ನೆನಪಾಗ್ತಾ ಇರ್ತಾರೆ. ಇನ್ನು ಇದೇ ರೀತಿ ನಾನು ಮನೇಲಿದ್ರೆ ನಾನು ಏನಾಗ್ತೀನೋ, ಆ್ಯಕ್ಚುಲಿ ಅವ್ರಿಗೆ ಒಂದು ಮಗುನೂ ಇರುತ್ತೆ ಕಾತ್ಯಾಯಿನಿ ಮತ್ತು ನಂಜುಂಡ ಶ್ರೋತ್ರಿಯರಿಗೆ. ಆ ಮಗು ಹೆಸರು ಚೀನಿ ಅಂತ. ಚೀನಿ ಅಂದರೆ ಶ್ರೀನಿವಾಸ ಶ್ರೋತ್ರಿಯರಿಗೆ ಅದೇ ಹೆಸರಿಟ್ಟಿರ್ತಾರೆ. ಅಂದರೆ ಅವರು ಕಾತ್ಯಾಯಿನಿ ಅವರ ಮಾವ ಏನಿರ್ತಾರೆ ನಂಜುಂಡ ಶ್ರೋತ್ರಿ ಅಪ್ಪ, ಅದೇ ಹೆಸರಿಟ್ಟಿರ್ತಾರೆ. ನಾನು ಈ ಕಾತ್ಯಾಯಿನಿ ಮತ್ತು ಅವರ ನಾನು ಶ್ರೀನಿವಾಸ ಶ್ರೋತ್ರಿ ಅವರು ಮತ್ತು ಚೀನಿ ಇವ್ರ ಬಗ್ಗೆ ಏನು ಹೇಳ್ತಾ ಇದ್ದೆ, ಈ ಒಂದು ಟೈಮ್ ಪಾಸ್ ಮಾಡೋದೇ ಕಷ್ಟ ಆಗುತ್ತೆ ಅಂತ ತಿಳಿದಾಗ ಒಂದ್ಸಲ ಏನು ಮಾಡ್ತಾರೆ ಕಾತ್ಯಾಯನಿ, ಆ ಒಂದು ಮನೆ ಹತ್ರ ಆ ಮನೇಲಿ ಇರಬೇಕಾದ್ರೆ ಒಂದು ಬುಕ್ಕನ್ನು ತೆಗೆದು ನೋಡ್ತಾರೆ. ಅದರಲ್ಲಿ ನಂಜುಂಡ ಶ್ರೋತ್ರಿ ಅಂತ ಇರ್ತಾರೆ. ಅವರು BA ಮಾಡ್ತಾ ಇರ್ತಾರೆ. ಅವ್ರ ಗುರುಗಳು ಬಂದು ಡಾಕ್ಟರ್ ಸದಾಶಿವರಾವ್ ಅಂತ. ಇನ್ನೊಂದು ಕುಟುಂಬ, ಎರಡು ಕುಟುಂಬಗಳ ಮಧ್ಯೆ ಅಂತ ಹೇಳಿದ್ನಲ್ಲ, ಈ ಡಾಕ್ಟರ್ ಸದಾಶಿವರಾವ್ ಮತ್ತು ಡಾಕ್ಟರ್ ಅಂದರೆ ಅವರು ಪ್ರೊಫೆಸರ್, ಡಾಕ್ಟರೇಟ್ ಮಾಡಿರ್ತಾರಲ್ಲ ಅವರು ಡಾಕ್ಟರ್ ಸದಾಶಿವರಾವ್ ಅಂತ. ಅವೆರಡೂ ಕುಟುಂಬಗಳ ಮಧ್ಯ ಯಾವ ರೀತಿ ಒಂದು ಸಂಬಂಧಗಳು ಬೆಸೆಯುತ್ತೆ ಅನ್ನೋದೇ ಈ ಕಾದಂಬರಿಯ ಒಂದು ಸಾರ. ಕೊನೆಗೆ ಏನಾಗುತ್ತೆ, ಒಂದು ಡಾಕ್ಟರ್ ಸದಾಶಿವರಾವ್ ಅನ್ನೋರು ಅವರ ಜೀವನದಲ್ಲಿ ಒಂದು ದೊಡ್ಡ ಒಂದು ಕನಸು ಹೊತ್ಕೊಂಡಿರ್ತಾರೆ. ಏನಂದರೆ ಒಂದು ಮಹಾನ್ ಗ್ರಂಥ ಬರೀಬೇಕು ಅಂತ. ಯಾವ ಗ್ರಂಥ ಅದು? ಭಾರತೀಯ ಸಂಸ್ಕೃತಿಯ ಇತಿಹಾಸ ಅನ್ನೋದೊಂದು ಗ್ರಂಥ ಬರೆದಿರ್ತಾರೆ. ಅದು ಎಷ್ಟು ಬೃಹತ್ ಗ್ರಂಥ ಅಂದರೆ 5 ವಾಲ್ಯೂಮ್ ಬರುತ್ತೆ. ಪ್ರತಿ ವಾಲ್ಯೂಮಲ್ಲೂ 1000 ಪೇಜ್ ಹತ್ತತ್ರ ಇರುತ್ತೆ. ಅಷ್ಟು ಬೃಹತ್ ಗ್ರಂಥ ಬರೆಯೋಕ್ಕೆ ಅಂತ ಅವರು ಆಸೆ ಪಟ್ಟಿರ್ತಾರೆ. ಅದೇ ರೀತಿ ಅದಕ್ಕೆ ಸಂಬಂಧಪಟ್ಟಿದ್ದೇನಾದ್ರು ಡೌಟ್ಸ್ ಇರ್ತಾವಲ್ಲ, ಈ ಇವರು ಶ್ರೀನಿವಾಸ ಶ್ರೋತ್ರಿಯವರು ವೇದಾಧ್ಯಯನ ಮಾಡಿರ್ತಾರೆ. ಅವ್ರಿಗೇನಾದರೂ ಈ ಥರ ಹಿಸ್ಟ್ರಿ ಬಗ್ಗೆ ಆಗಲಿ ಅಥವಾ ಸಂಸ್ಕೃತದ ಶ್ಲೋಕಗಳೇನಾದರೂ ಅವರಿಗೆ ಅಧ್ಯಯನ ಮಾಡಬೇಕು ಸಿಕ್ಕರೆ ಆ ಒಂದು ಸಮಸ್ಯೆಗಳನ್ನ ಪರಿಹರಿಸೋರು ಯಾರಂದರೆ ಶ್ರೀನಿವಾಸ ಶ್ರೋತ್ರಿಯರು ಅಂತ. ಹಾಗಾಗಿ ಈ ಕುಟುಂಬದಲ್ಲಿ ಬಂದಾಗ ಇವರು ನಾ ಮುಂಚೆನೇ ಹೇಳಿದ ಕಾತ್ಯಾಯನಿ ಅವರಿಗೆ ಟೈಮ್ ಪಾಸ್ ಮಾಡೋದೇ ಕಷ್ಟ ಆಗಿರುತ್ತೆ. ಹಾಗಾಗಿ ಇವ್ರನ್ನ ನೋಡಿದಾಗ ಒಂದು ಫ್ಲ್ಯಾಶ್ ಆಗುತ್ತೆ. ಮತ್ತು ಆ ಬುಕ್ಕಲ್ಲಿ ನಂಜುಂಡ ಶ್ರೋತ್ರಿ ಅಂತ ಬರೆದು ಈ ಕಾತ್ಯಾಯನಿ ಹೆಸರು ಬರೆದಿರುತ್ತಲ್ಲ, ಸೊ ಅವಾಗ ಏನು ಅನ್ಕೊಂತಾರೆ, ನಾನು ಯಾಕೆ ಈ ನನ್ನ ಗಂಡನ ಕನಸನ್ನ ಈಡೇರಿಸಬಾರ್ದು ಅಂದರೆ ಅವ್ರು BA ಮಾಡೋಕ್ಕಾಗ್ದೇ ಅವರು ತೀರ್ಕೊಂಡ್ಬಿಡ್ತಾರೆ, ಡಿಗ್ರಿ ಮಾಡೋಕ್ಕಾಗ್ದೇ ನಾನು ಯಾಕೆ ಅವರು ಕನಸನ್ನು ಪೂರೈಸಬಾರ್ದು ಅಂತ ಕೇಳಿದಾಗ ಅವರ ಮಾವನ ಹತ್ರ ಈ ವಿಚಾರ ಮಾಡಿರ್ತಾರೆ. ನಿನ್ನಂಥವ್ರಿಗೆ ಭಗವದ್ಗೀತೆ ಓದೋದೇ ಬೆಟರ್ ಅಕಾಡೆಮಿಕ್ ಲೆಸನ್ಸ್ ಎಲ್ಲ ಓದೋದ್ಕಿಂತ ಅಂತ ಹೇಳ್ಬಿಡ್ತಾರೆ. ಅವ್ರ ಬಾಯಲ್ಲಿ ನಿನ್ನಂಥವ್ರು ಅಂತ ಬಂದಿದ್ದು ಒಂಥರ ಅವರಿಗೆ ಪೆಚ್ಚಾಬಿಡುತ್ತೆ. ಹ್ಞೂ ಆಯ್ತಮ್ಮ ಅಂತ ಒಪ್ಕೊಂತಾರೆ. ಈ ಡಾಕ್ಟರ್ ಸದಾಶಿವರಾವನ್ನವರು ಇವರು ಶ್ರೀನಿವಾಸ ಶ್ರೋತ್ರಿಯ ಮನೆಗೆ ಬಂದಾಗ ಪ್ರಸ್ತಾಪ ಮಾಡಿದಾಗ ಈ ವಿಚಾರ ನನ್ನ ಸೊಸೆ BA ಮಾಡ್ಬೇಕಂತ ಹೇಳಿ ಅಂತ ಹೇಳಿದಾಗ ಆಯ್ತು, ಅದಕ್ಕೆ ಏನೇನು ಪೂರಕವಾಗಿ ನಾನು ಹೆಲ್ಪ್ ಮಾಡ್ತೀನಿ ತಗೊಳ್ಳಿ ಅಂತ ಹೇಳ್ತಾರೆ. ಆಮೇಲೆ ಒಂದು ದಿನ ಇವರು ಕಾಲೇಜಿಗೆ ಹೋಗ್ತಾರೆ. ಅವ್ರ ಜೊತೆ ಓದರೆ ಒಬ್ಬರು ಕ್ಲಾಸ್ಮೇಟು ಸಿಗ್ತಾರೆ. ಅವ್ರು ನಂಜನಗೂಡು ಅಂತ ಇವರು ಮೈಸೂರಲ್ಲಿ ಓದಲಿಕ್ಕೆ ಅಂತ ಟ್ರೈನಲ್ಲಿ ಹೋಗ್ತಾರೆ. ಬೆಳಗ್ಗೆ ಹೋಗಿ ಸಾಯಂಕಾಲ ಬರೋದೆಲ್ಲ ಮಾಡ್ತಿರ್ತಾರೆ. ಅವರೊಬ್ಬರು ಕ್ಲಾಸ್ಮೇಟು ಸಿಗ್ತಾರೆ. ಇದೇ ರೀತಿ ನಡೀತಾ ಇರುತ್ತೆ. ಇನ್ ಬಿಟ್ವೀನ್ ಏನಾಗುತ್ತೆ ಅಂದರೆ ಸದಾಶಿವರಾವ್ ಅವರಿಗೆ ಒಬ್ಬರು ತಮ್ಮ ಇರ್ತಾರೆ, ರಾಜಾರಾಯರು ಅಂತ. ಅವ್ರ ಪರಿಚಯ ಆಗುತ್ತೆ. ಕೊನೆಗೆ ಅವರು ನಾಟಕ ಮಾಡಿಸೋದ್ರಲ್ಲಿ ತುಂಬ ಎಕ್ಸ್ಪರ್ಟ್ ಅವರು. ಅವರು ಲಂಡನ್ಗೆಲ್ಲ ಹೋಗಿ ಅವ್ರು ವಿದ್ಯಾಭ್ಯಾಸ ಮಾಡ್ಕೊಂಡು ಬಂದಿರ್ತಾರೆ. ಈ ಸದಾಶಿವರಾವ್ ಅನ್ನೋರ ಪತ್ನಿ ಹೆಸರು ನಾಗಲಕ್ಷ್ಮಿ ಅಂತ. ಇವರು ಕೂಡ ಒಂದು ಮೇಜರ್ ರೋಲ್ ಇದರಲ್ಲಿ. ಅದನ್ನು ಹೆಂಗೆ ಅಂತ ನಾನು ಹೇಳ್ತಾ ಹೋಗ್ತೀನಿ. ಇದರಲ್ಲಿ ಏನಾಗುತ್ತೆ ಅಂದರೆ ಒಂದು ರಾಜರಾಯರಿಗೂ ಮತ್ತು ಈ ಕಾತ್ಯಾಯನಿಗೂ ನಾಟಕ ಮಾಡಬೇಕಾದ್ರೆ ಇವರಿಗೂ ಒಂದು ಕನಸು ಬಿದ್ದು ಇವರೇ ಮದುವೆ ಆದಂಗೆ ಕನಸು ಬೀಳುತ್ತೆ. ಆ ಒಂದು ಮತ್ತೆ ಪ್ರೇಮಾಂಕುರ ಆಗುತ್ತೆ. ಇವ್ರಿಗೆ ಮದುವೆ ಆಗಿ ಗಂಡ ತೀರ್ಕೊಂಡು ಒಬ್ಬ ಮಗು ಇರುತ್ತೆ, ಒಂದು ಮಗು ಇರುತ್ತೆ, ಚೀನಿ ಅಂತ ಅದ್ರ ಹೆಸರು. ನಾನು ಇದೇ ರೀತಿ ಇದ್ದರೆ ಇದೇ ರೀತಿ ನನ್ನ ಲೈಫ್ ಲೀಡ್ ಮಾಡ್ಬೇಕಂತ ಒಂದು ಕ್ವಶನ್ ಬರುತ್ತೆ ಕಾತ್ಯಾಯನಿಯವರಿಗೆ. ಸರಿ, ನಾನು ಇದನ್ನು ಹೆಂಗೆ ಹೇಳೋದು, ಈಗ ಮನೆಯಲ್ಲಿ ವಿರೋಧ ಅಂತೂ ಮಾಡೇ ಮಾಡ್ತಾರೆ. ಆದರೆ ಅವ್ರ ಮಾವನವ್ರು ಹೆಂಗೆ ಅಂದರೆ ಯಾವುದೇ ಕಾರಣಕ್ಕೂ ಅವರ ಮನಸ್ಸು ನೋಯಿಸಿರಲ್ಲ, ಯಾರ ಮನಸ್ಸು ನೋಯಿಸಿರಲ್ಲ. ಆ ರೀತಿ ಅವ್ರ ಮಾತುಗಳಿರುತ್ತೆ, ತುಂಬ ಪ್ರಶಾಂತತೆ ಇರುತ್ತೆ. ಅವರ ಮಗ ತೀರ್ಕೊಂಡಾಗಲೂ ಅಷ್ಟೇ, ಅವರು ತುಂಬ ಒಂದು ಉದ್ವಿಗ್ನ ಆಗಿ ಅವ್ರ ಮನಸ್ಸಲ್ಲಿ ಆ ಥರ ಭಾವನೆನ ಕಾತ್ಯಾಯನಿ ನೋಡಿರಲ್ಲ. ಸರಿ, ನಮ್ಮ ಮಾವನವರಿಗೆ ಡೈರೆಕ್ಟಾಗಿ ಈಗ ಹೆಣ್ಣು ಹುಡುಗಿಯಾಗಿ ಹೇಳೋಕ್ಕಾಗಲ್ಲ, ಒಂದು ಲೆಟರ್ ಬರೆದಿಟ್ಟು ಹೇಳ್ತಾರೆ. ಕೊನೆಗೆ ಈ ಥರ ನನಗೂ ನನ್ನ ಜೀವನದಲ್ಲಿ ಈ ಥರ ಒಂದು ಸಿಚುವೇಶನ್ ಎಲ್ಲ ನಾನು ಕ್ರಾಸ್ ಮಾಡೇ ಈ ವಯಸ್ಸಿಗೆ ಬಂದಿರೋದು ಮಗು, ಇನ್ನೊಂದ್ಸಲ ಯೋಚನೆ ಮಾಡು ಅಂತ ಹೇಳ್ತಾರೆ. ಅವಾಗ ಮಾವನವರ ಒಂದು ಜೀವನನ, ಪಾಸ್ಟ್ ಲೈಫನ್ನ ತುಂಬ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಇದನ್ನು ಓದಿದಾಗಲೇ ನಿಮಗೂ ಗೊತ್ತಾಗೋದು. ಅಂದರೆ ಈ ಥರ ಒಂದು ಸಿಚುವೇಶನ್ ಕ್ರಾಸ್ ಮಾಡಿರ್ತಾರೆ ಅವರು. ಕೊನೆಗೆ ಇಲ್ಲ ನಾನು ಇದೇ ರೀತಿ ಒಂಟಿಯಾಗಿರೋದೇ ಧರ್ಮ ಅಂತ ಅಂದ್ಕೊಂಡು ಸುಮ್ಮನೆ ಆಗ್ತಾರೆ. ಆದರೂ ಒಂದೆರಡು ದಿನ ಆದಮೇಲೆ ಇಲ್ಲ ನಾನು ಅವ್ರ ಜೊತೆ ಹೋಗ್ತೀನಿ ಅಂತ ಹೋಗಿ ಆಮೇಲೆ ಅಲ್ಲಿಂದ ಒಂದು ಲೆಟರ್ ಬರೀತಾರೆ. ಮಾವನವ್ರಿಗೆ ತಲುಪುತ್ತೆ ಆ ಲೆಟರು. ಅದನ್ನು ಎಲ್ಲರ ಮುಂದೆ ಓದ್ತಾರೆ. ಅವರ ಶ್ರೀನಿವಾಸ ಶ್ರೋತ್ರಿಯರ ಪತ್ನಿ ಕೆಂಡಾಮಂಡಲಾಗಿ ತುಂಬ ಜೋರಾಗಿ ಬೈಯೋಕ್ಕೆಲ್ಲ ಶುರು ಮಾಡ್ತಾರೆ. ಈ ಕಡೆ ಏನಾಗುತ್ತೆ ಅಂದರೆ, ಡಾಕ್ಟರ್ ಸದಾಶಿವರಾವ್ ಅವರು ಒಂದು ರಿಸರ್ಚ್ ಮಾಡೋಕ್ಕೆ ಅಂತ ಅವರು ಬುಕ್ ಬರೀತಿರ್ತಾರಲ್ಲ ಮಹಾನ್ ಗ್ರಂಥನ, ಒಂದು ಗುಹೆಗಳ ಹತ್ರ ಎಲ್ಲ ಒಂದು ಅಜಂತ ಎಲ್ಲೋರ ಎಲ್ಲ ಇರುತ್ತಲ್ಲ, ಆ ಥರ ಕೇವ್ಸ್ ಹತ್ರ ಹೋದಾಗ ಒಬ್ಬರು ಶ್ರೀಲಂಕಾದ್ದು ಒಂದು ಹುಡುಗಿ ಪರಿಚಯ ಆಗುತ್ತೆ. ಅವ್ರ ಹೆಸರು ಕರುಣಾರತ್ನೆ ಅಂತ. ಅವರ ಅಪ್ಪ ಅಮ್ಮನ ಜೊತೆ ಆ ಹುಡುಗಿ ಬಂದಿರುತ್ತೆ. ಈ ಥರ ಅವ್ರಿಗೇನಾದ್ರು ಕೆಲವು ಹಿಸ್ಟ್ರಿ ಬಗ್ಗೆ ಕೆಲವೊಂದು ಡೌಟ್ಸ್ ಬಂದಾಗ ಇವರು ಹಿಂಗೆ ಹಿಂಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಅವಾಗ ಹುಡುಗಿ ತುಂಬ ಇಂಪ್ರೆಸ್ ಆಗಿ ಯಾರು ನೀವು ಏನಂತ ಹಿಂಗೆ ಒಬ್ರಿಗೊಬ್ರು ಪರಿಚಯ ಆಗುತ್ತೆ. ಕೊನೆಗೆ ಆ ಹುಡುಗಿ ಬಗ್ಗೆ ವಿಚಾರಿಸಿದಾಗ ಆ ಹುಡುಗಿನೂ ಕೂಡ ಡಾಕ್ಟ್ರೇಟ್ ಮಾಡ್ಬೇಕಂತ ಥೀಸಿಸಿಗೆ ಅಂತ ಬರಿಬೇಕಂತ ಅನ್ಕೊಂಡಿರ್ತಾರೆ ಥೀಸಿಸ್ನ. ಸರಿ, ನಾನು ಈ ಥರ ಬುಕ್ ಬರಿಬೇಕಂತ ಇದ್ದೀನಿ ಹಿಸ್ಟ್ರಿ ಬಗ್ಗೆನೇ, ಬನ್ನಿ ನಿಮಗೂ ಹೆಲ್ಪ್ ಆಗುತ್ತೆ, ನೀವು ಥೀಸಿಸ್ ಬರೀಬೋದು, ನಂದು ಕೆಲಸ ಆಗುತ್ತೆ ಅಂತ ಹೇಳ್ತಾರೆ. ಈ ಕರುಣಾರತ್ನ ಇವ್ರನ್ನ ಜಾಯ್ನ್ ಆದ್ಕೊಂಡ್ಮೇಲೆ ಎಷ್ಟು ಬೇಗ ಬುಕ್ ಬರೆಯೋ ಕೆಲಸ ಆಗುತ್ತೆ ಅಂದರೆ, ಈ 5-6 ವರ್ಷಕ್ಕಾಗುವಂಥ ಮೊದಲನೇ ವಾಲ್ಯೂಮ್ ಕೆಲಸ ಬರೀ 1-2 ವರ್ಷದಲ್ಲಿ ಮುಗಿಸೇ ಬಿಡ್ತಾರೆ. ಕೊನೆಗೆ ಈ ಥರ ನಾನು ಥೀಸಿಸು ಬರೆದಾಯ್ತು, ನಾನು ಇನ್ನೇನು ಹೊರಡ್ತೀನಿ ಅಂದಾಗ ಇವ್ರ ಮನ್ಸಿಗೆ ತುಂಬ ಬೇಜಾರಾಗುತ್ತೆ. ಆಮೇಲೆ ಅವ್ರು ಹೊರಡ್ತಾರೆ, ಅವರ ಮಾತೃಭೂಮಿಗೆ ಹೊರಡ್ತಾರೆ ಶ್ರೀಲಂಕಾಕ್ಕೆ. ಇಲ್ಲಿ ನೋಡಿದ್ರೆ ಕೆಲಸ ಫುಲ್ಲು ಕುಂಟುತ್ತೆ, ಅಂದರೆ ಕೆಲಸನೇ ಸಾಗಲ್ಲ ಮುಂದೆ. ನಾನು ಯಾಕೆ ಹಿಂಗೆ ಆಗ್ತಿದೆ ಅಂತ ಯೋಚನೆ ಮಾಡಿದಾಗ ಒಂದು ಲೆಟರ್ ಬರೀತಾರೆ, ನೀನು ಏನೇ ಯೋಚನೆ ಮಾಡಬೇಡ, ಈ ಕಡೆ ಬಾ, ಮೈಸೂರಿಗೆ ಬಂದುಬಿಡು, ಮುಂದಿನ ಕೆರಿಯರ್ ಬಗ್ಗೆ ಏನೂ ಯೋಚನೆ ಮಾಡಬೇಡ, ಯಾಕಂದರೆ ನೀನು ಬೇರೆ ಮದುವೆ ಆಗಿ ಹೊರಟ್ರೆ ಇಲ್ಲಿ ನಾವು ಹಗಲು ರಾತ್ರಿ ಕೆಲಸ ಮಾಡೋಕ್ಕೆ ಪ್ರಾಬ್ಲಮ್ ಆಗುತ್ತೆ. ಅಂದರೆ ಇಲ್ಲಿ ಬುಕ್ ಬರೀಲಿಕ್ಕೆ ಅಂತ ಏನೋ ಇವರು ಶೀಘ್ರ ಲಿಪಿಲಿ ಅವರು ಬರ್ಕೊಂತಿರ್ತಾರೆ, ಇವ್ರು ಏನಾರ ಪಾಯಿಂಟ್ಸ್ ಹೇಳಿದ್ರೆ. ಕೊನೆಗೆ ನಿನ್ನ ಕೆರಿಯರು ಎಫೆಕ್ಟ್ ಆಗಬಾರ್ದು, ನನ್ನ ಬುಕ್ಕು ಬರೆಯೋ ಕೆಲಸನೂ ನಿಲ್ಬಾರ್ದು, ಅದಕ್ಕೆ ಮದುವೆ ಆಗಿಬಿಡೋಣ ಅಂತ ಹೇಳ್ತಾರೆ. ಅಂದರೆ ಎರಡನೇ ಮದುವೆ. ಇದರಲ್ಲಿ ನನಗೊಂದು ಕ್ವಶನ್ ಬಂದಿದ್ದಂದರೆ, ಸ್ಟೂಡೆಂಟನ್ನೇ ಅಂದರೆ ರಿಸರ್ಚ್ ಸ್ಕಾಲರ್ನೇ ಮದುವೆ ಆಗೋದು ಎಷ್ಟು ಸರಿ ಅನ್ನೋದು ಒಂದು ನನ್ನ ಮನಸ್ಸಲ್ಲಿ ಬಂತು ಓದಬೇಕಾದ್ರೆ. ಸರಿ ಆಯಿತು, ಈಗ ನಾಗಲಕ್ಷ್ಮಿ ಏನಿರ್ತಾಳೆ ಮೊದಲನೇ ಹೆಂಡತಿ, ಕೊನೆಗೆ ಈ ವಿಚಾರ ಡೈರೆಕ್ಟಾಗಿ ಹೇಳಲ್ಲ, ಅವ್ರ ತಮ್ಮನೂ ಇವರು ಭಾಳ ಕ್ಲೋಸ್ ಇರ್ತಾರೆ, ರಾಜರಾಯರು ಮತ್ತು ಇವರು ಸದಾಶಿವರಾಯರು. ಒಂದ್ಸಲ ಕರ್ಕೊಂಡೋಗಿ ಇದಕ್ಕೆ ವಾಕಿಂಗಿಗೆ ಅಂತ ಕರ್ಕೊಂಡೋಗಿ ನಿಮ್ಮ ಅದಕ್ಕೆ ನೀನೇ ಹೇಳ್ಬೇಕಪ್ಪ ಅಂತಾರೆ. ಅವ್ರಿಗೆ ಹೇಳಿ ಪ್ರಸ್ತಾಪ ಮಾಡಿದಾಗ ಇವ್ರು ಬುಕ್ ಬರೀತಾರೆ ಎಲ್ಲ ಸರಿ, ಅದಕ್ಕೆ ನಮ್ಮ ಮಧ್ಯೆ ನಾನೇನು ಮಾಡಿದ್ದೀನಿ ಅದು ಸರಿ, ಯಾಕಂದರೆ ಇವರು ನಿರಪರಾಧಿ ಅಲ್ವಾ, ಅವ್ರಿಗೆ ಯಾಕೆ ಶಿಕ್ಷೆ ಅನ್ನೋದೊಂದು ಬರುತ್ತೆ. ಈ ಕ್ವಶನ್ ನನಗೂ ಬರುತ್ತೆ, ಓದುಗರಲ್ಲಿ ಎಲ್ರಿಗೂ ಬರುತ್ತೆ. ಸರಿ, ಇನ್ನು ಈ ಕಡೆ ಬಂದರೆ ಅಂದರೆ ಕಾತ್ಯಾಯನಿ ವಿಚಾರಕ್ಕೆ ಬಂದರೆ ಇದೇ ಒಂದು ಸಾರಸ ಇದರಲ್ಲೂ ಕೆಲವೊಮ್ಮೆ ಅದರಲ್ಲಿ ಸ್ವಿಚ್ ಓವರ್ ಆಗ್ತಾರೆ ಮತ್ತು ಇದರಲ್ಲೂ ಸ್ವಿಚ್ ಓವರ್ ಆಗ್ತಾರೆ. ಕೊನೆಗೆ ಇಬ್ಬರು ಕುಟುಂಬನೂ ಜಾಯ್ನ್ ಆಗೋದೊಂದು ಪ್ರಸಂಗ ನಡೆಯುತ್ತೆ. ಸರಿ, ಈ ಥರ ಮತ್ತೆ ಅವ್ರ ಮಾವನವ್ರು ಏನು ಥಿಂಕ್ ಮಾಡ್ತಾರೆ ಅಂದರೆ, ಈ ಕಾತ್ಯಾಯನಿ ಲೆಟ್ರ್ ಓದಿ ಅವರೇನು ನಂಜುಂಡ ಶ್ರೋತ್ರಿ ಬದುಕಿರಬೇಕಾದ್ರೆ ಅವನಿಗೆಲ್ಲ ಒಂದು ಅವನು ಡಿಗ್ರಿ ಮುಗಿದ್ಮೇಲೆ ಎಲ್ಲರಿಗೂ ಜವಾಬ್ದಾರಿ ಕೊಟ್ಟು, ಇನ್ನು ನನಗೂ ವಯಸ್ಸಾಯಿತು, ಇನ್ನು ಅವ್ರು ಆ್ಯಕ್ಚುಲಿ ದೊಡ್ಡ ಕುಟುಂಬ ಅಂದರೆ ಶ್ರೀಮಂತ ಕುಟುಂಬ, ಆ ತೋಟದ್ದು ಗದ್ದೆದೆಲ್ಲ ವ್ಯವಹಾರ ನೋಡೋಕ್ಕೆ ಅವನಿಗೆ ಬಿಟ್ಟು ನಾನು ಸನ್ಯಾಸಿ ಅಥವಾ ವಾನಪ್ರಸ್ಥ ನನಗೆ ಉಳಿದಿರೋ ದಾರಿ ಅಂತ ಅನ್ಕೊಂಡಿರ್ತಾರೆ. ಬಟ್ ಮಗ ತೀರ್ಕೊಂಡ್ಮೇಲೆ ಸೊಸೆಗೆ ಆ ಜವಾಬ್ದಾರಿ ವಹಿಸ್ಬೇಕಂತಿರ್ತಾರೆ. ಬಟ್ ನೋಡಿದ್ರೆ ಸೊಸೆ ಈ ಥರ ರಾಜರಾಯನ ಮದುವೆ ಆಗಿ ಹೋಗ್ಬಿಡ್ತಾಳೆ. ಈ ಟೈಮಲ್ಲೂ ನಾನು ಮುಂಚೆನೇ ಹೇಳಿದಾಗ ಅವರು ಎದೆಗುಂದಲ್ಲ. ಇನ್ನು ಇದ್ರ ಮಧ್ಯೆ ಅವರ ಪತ್ನಿನೂ ತೀರ್ಕೊಂಡ್ಬಿಡ್ತಾರೆ. ಇನ್ನು ಅಡುಗೆ ಮಾಡಿ ಅವನ ಜೋಪಾನ ಮಾಡ್ತಾರೆ ಯಾರನ್ನ, ಚೀನಿನ. ಆ ಜವಾಬ್ದಾರಿನ ಇವರೇ ವಹಿಸ್ಕೊತಾರೆ. ಒಂದಿನ ಗೊತ್ತಾಗುತ್ತೆ ಈ ಥರ ವಯಸ್ಸಾದ್ಮೇಲೆ ಈ ಥರ ನಾನು ಎಷ್ಟು ಕಷ್ಟ ಕೊಟ್ಬಿಟ್ನಲ್ಲ ಅಂತ ಅವ್ರಿಗೆ ಗೊತ್ತಾಗುತ್ತೆ ಒಂದಿನ, ಅಂದರೆ ಒಂದು 10-15 ವರ್ಷ ಆದಮೇಲೆ. ಅಷ್ಟೊತ್ತಿಗೆ ಇವ್ನು ಚೀನಿ ದೊಡ್ಡವನಾಗಿರ್ತಾನೆ.
ಇದ್ರ ಮಧ್ಯೆ ಒಂದು ಅಂದರೆ ಲೆಟ್ರ್ ಬರೆದು ಸ್ವಲ್ಪ ದಿನ ಆದಮೇಲೆ ಅವರ ನಂಜುಂಡ ಶ್ರೋತ್ರಿ ಶ್ರಾದ್ದ ಇರುತ್ತೆ. ಎಂಥ ದಿನ ಬಂದುಬಿಟ್ಟೆ ನಾನು ಮಗು ಕರ್ಕೊಂಡು ಹೋಗೋಕೆ ಅಂತ ಮುಂಚಿನ ಲೆಟ್ರ್ ಬರ್ದು ತಿರ್ಸಿರ್ತಾರೆ, ಇಂಥ ದಿನ ಬರ್ತೀನಿ ಅಂತ. ಸರಿ, ಮಗು ಅವನು ಹೆಂಗೆ ತೀರ್ಕೊಂಡಿರ್ತಾನೆ ಅಂದರೆ ಕಪಿಲಾ ನದಿಯಲ್ಲಿ ಮುಳುಗಿ ತೀರ್ಕೊಂಡಿರ್ತಾನೆ. ಯಾರು? ನಂಜುಂಡ ಶ್ರೋತ್ರಿ. ಮಗು ಕರ್ಕೊಂಡು ಹೋಗ್ತೀನಿ ಅಂತ ಕೇಳಿದಾಗ ಇಲ್ಲ ಕಳ್ಸಲ್ಲ ನಾವು ಅಂತ ಹೇಳಲ್ಲ ಡೈರೆಕ್ಟಾಗಿ ಶ್ರೀನಿವಾಸ ಶ್ರೋತ್ರಿ ಅವರು. ಒಂದು ಮಾತು ಹೇಳ್ತಾರೆ, ನಿನಗೆ ಇನ್ನೊಂದು ಮಕ್ಕಳು ಮರಿ ಆಗ್ಬೋದು, ಯಾಕಂದ್ರೆ ನೀನು ಬೇರೆ ಸಂಸಾರ ನಿನಗೆ ಸಿಕ್ಕಿದೆ ಎಲ್ಲ ಸರಿ, ಆದರೆ ನಿನ್ನ ಜೊತೆ ನಾನೇನಾದ್ರು ನಮ್ಮ ಮೊಮ್ಮಗನ ಕಳಿಸಿದ್ರೆ ನಮ್ಮ ಶ್ರೋತ್ರಿಯರ ವಂಶ ಇಲ್ಲಿಗೆ ಕೊನೆ ಆಗ್ಬಿಡುತ್ತೆ, ಯೋಚನೆ ಮಾಡು ಅಂತ ಹೇಳ್ತಾರೆ. ಮತ್ತು ಅವಳೇನೇನೋ ಹೇಳ್ತಾರೆ ಪಾಯಿಂಟ್ಸ್ಗಳು, ಅವರಿಗೆ ಚರ್ಚೆ ಬೆಳೆಸೋಕೆ ಇಷ್ಟ ಇರಲ್ಲ. ನೋಡಮ್ಮ, ನಾನು ನಿನ್ನ ಹತ್ರ ಭಿಕ್ಷೆ ಬಿಡಲ್ಲ, ಮಗುನ ಕಳಿಸು ಅಂತ ನಾನು ಭಿಕ್ಷೆ ಬಿಡಲ್ಲ. ಹಾಗೆ ನನ್ನ ಮುದುಕಿ ಅಂದರೆ ನನ್ನ ಹೆಂಡತಿಯ ಮುದುಕಿಯನ್ನು ಅಳ್ತಾ ಇದ್ದಾಳೆ, ಅವಳಿಗೂ ಹೇಳ್ತೀನಿ ನಿನಗೇನು ತಡೆಯಲ್ಲ, ಮಗು ಮೇಲ್ಗಡೆ ಮಲಗಿದೆ, ಹೋಗಿ ನೀ ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ಆದರೆ ಮಗು ಹತ್ರ ಹೋದಾಗ ಇಲ್ಲ ನಾನು ತಪ್ಪು ಮಾಡ್ತಾ ಇದ್ದೀನಿ ಅಂತ ಅವಳಿಗೆ ಏನು ಅನ್ಸುತ್ತೇನೋ ಹಾಗೆ ಬಿಟ್ಟು ಹೋಗ್ಬಿಡ್ತಾಳೆ. ಕೊನೆಗೆ ಅವರ ಜವಾಬ್ದಾರಿನ ಇವರೇ ವಹಿಸ್ಕೊಂಡು ಮಗುನ ನಿಗಾ ಇಟ್ಟು ಬೆಳೆಸ್ತಾರೆ. ಈ ಪುಸ್ತಕದಲ್ಲಿ ನನಗೆ ಹಿಡಿಸಿದ ಲೈನ್ ಅಂದರೆ ಲೈನ್ಸ್ ಕೆಲವೊಂದಿದ್ದಾವೆ, ಅದನ್ನು ನಾನು ಈಗ ಓದಿ ಹೇಳ್ತೀನಿ. ಇದು ಯಾವಾಗ ಹೇಳ್ತಾರೆ ಅಂದರೆ ಸದಾಶಿವರಾಯರು ಇನ್ನೊಂದ್ಸಲ ಅವ್ರ ಮನೆಗೆ ಬಂದಾಗ, ಅಂದರೆ ಕರುಣಾರತ್ನ ಜೊತೆಗೆ ಬರ್ತಾರೆ. ಇವರು ಒಂದು ವಿಚಾರ ಮಾತಾಡಬೇಕಿತ್ತು ಬನ್ನಿ ನಿಮ್ಮ ಹತ್ರ ಅಂತ ಒಂದು ವಾಕಿಂಗಿಗೆ ಅಂತ ಒಂದು ಕರ್ಕೊಂಡೋಗಿ ಒಂದು ನದಿ ದಡದಲ್ಲಿ ಕೂತ್ಕೊಂಡು ಅವರಿಬ್ಬರು ಡಿಸ್ಕಷನ್ ಮಾಡ್ತಿರ್ತಾರೆ. ಅಂದರೆ ಅವ್ರ ಜೀವನದಲ್ಲಿ ಒಂದು ದ್ವಂದ್ವ ನಿಲುವು ಬರುತ್ತೆ. ಈಗ ಯಾರ ಜೊತೆ ನಾನು ಇಬ್ಬರೂ ಯಾವ ರೀತಿ ಇಬ್ಬರು ಹೆಂಡ್ತಿರಿದ್ದಾರೆ ಅಂದರೆ ಒಬ್ಳಿಗೆ ನಾನು ಅನ್ಯಾಯ ಮಾಡ್ತಿದ್ದೀನಿ ಅನ್ನೋ ಅಂತ ಒಂದು ಬರುತ್ತೆ. ಅದು ಆಲ್ರೆಡಿ ಮದುವೆ ಆಗಿರ್ತಾರೆ, ತುಂಬ ವರ್ಷ ಆಗಿರುತ್ತೆ ಮದುವೆ ಆಗಿ. ಈ ಮಧ್ಯದಲ್ಲಿ ನನ್ನ ತಮ್ಮ ಏನೋ ಕಾತ್ಯಾಯನಿ ನಿಮ್ಮ ಸೊಸೆನ ಮದುವೆ ಆಗಿರೋದು ನನಗೆ ವಿಚಾರ ಗೊತ್ತಾದಾಗ ನಾನು ನಂಗೆ ಆ್ಯಕ್ಚುಲಿ ನಂಗೆ ಹೇಳ್ದೇನೆ ಇದೆಲ್ಲ ನಡೆದೋಗ್ಬಿಡ್ತು, ನೀವು ದಯವಿಟ್ಟು ಕ್ಷಮಿಸಬೇಕು ಅಂತ ಹೇಳ್ತಾರೆ. ಅವಾಗ ಇವರು ಮಾತು ಒಂದು ಸನ್ನಿವೇಶ ನೋಡಿ, ನೀವು ಅವಾಗ ಇದೇನು ನೀವು ಮಾತಾಡ್ತಿದ್ದೀರಿ, ಕ್ಷಮೆ ಕೇಳೋಕ್ಕೆ ಯಾರಿಂದ ಏನು ಕೇಡಾಗಿದೆ, ನೀವು ಎಲ್ಲಾನು ಒಳ್ಳೆ ದೃಷ್ಟಿಯಲ್ಲೇ ನೋಡ್ತೀರಿ ಅಂತ ಇವರು ಸದಾಶಿವರಾಯರು ಇವರಿಗೆ ಶ್ರೋತ್ರಿಯರಿಗೆ ಹೇಳ್ತಾರೆ. ಆದರೆ ಈ ಸಂದರ್ಭದಲ್ಲಿ ಸೊಸೆ ನಿಮ್ಮ ಮನೆಯಲ್ಲಿದ್ದರೆ ಚೆನ್ನಾಗಿತ್ತು ಅಂತ ಸದಾಶಿವರಾಯರು ಹೇಳಿದಾಗ ಇವ್ರಿಗೆ ನೋಡಿ ಶ್ರೀನಿವಾಸ ಶ್ರೋತ್ರಿ ಹೇಳ್ತಾರೆ, ಎಲ್ಲ ನಮ್ಮ ಇಷ್ಟದಂತೆ ನಡೆದರೆ ಅದನ್ನು ಪ್ರಪಂಚ ಅಂತ ಯಾಕೆ ಕರೀತಾರೆ? ಶಾಂತ ಸ್ವರದಲ್ಲೇ ಹೇಳ್ತಾರೆ ನಾ ಮುಂಚೆ ಹೇಳಿದಾಗೆ. ಇನ್ನೂ ನನ್ನ ಹೆಂಡತಿ ಬದುಕಿದ್ದರೆ ಚೆನ್ನಾಗಿತ್ತು, ಮಗು ಬದುಕಿದ್ದರೆ ಇನ್ನೂ ಚೆನ್ನಾಗಿತ್ತು, ನಮ್ಮ ತಂದೆ ತಾಯಿ ಇದ್ದಿದ್ದರೆ ಮತ್ತೂ ಚೆನ್ನಾಗಿತ್ತು. ಆದರೆ ಎಷ್ಟು ದಿನದ ಋಣಾನುಬಂಧವೋ ಅಷ್ಟೇ ದಿನ ಪ್ರತಿಯೊಬ್ಬರು ನಮ್ಮ ಜೊತೆ ಇರ್ತಾರೆ, ಅದು ಮುಗಿದ ಮೇಲೆ ದೂರ ಹೋಗ್ತಾರೆ. ಕೆಲವರು ಸತ್ತು ದೂರ ಹೋದರೆ ಮತ್ತೆ ಕೆಲವರು ಬದುಕಿರುವಾಗಲೇ ದೂರ ಹೋಗ್ತಾರೆ. ಅದನ್ನು ನಾವು ಯಾವಾಗಲೂ ಸ್ವೀಕರಿಸಬೇಕು, ದುಃಖಿಸಬಾರದು. ನೋಡಿ ಎಷ್ಟು ಅದ್ಭುತವಾದ ಸಾಲುಗಳಂದರೆ, ಇದು ಸುಮ್ಮನೆ ಕಾದಂಬರಿಯಾಗಿ ಹೋದಾಗ ನಾನು ತೊಗೊಂಡಿಲ್ಲ ಇದನ್ನು. ನಮ್ಮ ಒಂದು ಲೈಫ್ ಲೆಸನ್ಸ್ ಏನಿರುತ್ತೆ, ಈ ಕೆಲವೊಂದು ಟ್ರೈನಿಂಗ್ಸ್ಗಳನ್ನ ನಾವು ನೋಡಿರ್ತೀವಿ, ಪಾಸಿಟಿವ್ ಆ್ಯಟಿಟ್ಯೂಡ್ ಪ್ರೋಗ್ರಾಮ್ಸ್ ಆಗಲಿ ಎಲ್ಲ. ನಾನು ಕೂಡ ಒಂದು ಕಾಲದಲ್ಲಿ ಟ್ರೈನರ್ ಆದಾಗ ಇದನ್ನೆಲ್ಲ ಕೊಟ್ಟಿದ್ದೀನಿ ಪಾಸಿಟಿವ್ ಆ್ಯಟಿಟ್ಯೂಡಲ್ಲಿ. ಇದರಲ್ಲಿ ನಮಗೆ ಒಂಥರ ಒಂದು ಟ್ರೈನಿಂಗ್ ಮೆಟೀರಿಯಲ್ ಅಂತ ಅನ್ಸುತ್ತೆ ನಮ್ಮ ಒಂದು ಲೈಫಿಗೆ. ನಾವು ಯಾವ ರೀತಿ ಲೈಫಲ್ಲಿ ಬದುಕಬೇಕು, ಹೆಂಗೆ ಲೈಫ್ ಲೀಡ್ ಮಾಡಬೇಕು ಅನ್ನೋದೊಂದು ಲೆಸನ್ಸ್ ಇದೆಲ್ಲ ಅಂತ ನಮಗೆ ಅನ್ಸುತ್ತೆ. ಕೊನೆಗೆ 5 ವಾಲ್ಯೂಮ್ ಬರೆದಾಗುತ್ತೆ ಸದಾಶಿವರಾಯರು. ಆಮೇಲೆ ಒಂದು ದಿನ ಮತ್ತು ಎಲ್ಲರೂ ಒಟ್ಟಿಗೆ ಅಂದರೆ ಸ್ವಲ್ಪ ದಿನ ದೂರ ಇರ್ತಾರೆ, ಒಂದು 10 ವರ್ಷ ದೂರ ಇಟ್ಟಿರ್ತಾರೆ ಮೊದಲನೇ ಹೆಂಡ್ತಿನ. ಕೊನೆಗೆ ನಾನು ಮಾಡಿದ ತಪ್ಪು ಅಂತ ಅರಿವಾಗಿ ಎಲ್ಲರೂ ಒಟ್ಟಿಗೆ ಇರ್ತಾರೆ. ಆ ಟೈಮಲ್ಲಿ ಇವ್ರಿಗೆ ಹಾರ್ಟ್ ಪ್ರಾಬ್ಲಮ್ ಬಂದು ತೀರ್ಕೊಂತಾರೆ. 5 ವಾಲ್ಯೂಮ್ ಕಂಪ್ಲೀಟ್ ಆಯ್ತಲ್ಲ ಅನ್ನೋ ಖುಷಿನೇ ಇರುತ್ತೆ. ಆಮೇಲೆ ಇದನ್ನ ಮಧ್ಯ ಕಾತ್ಯಾಯನಿಗೆ ಒಂದು 3 ಸಲ ಗರ್ಭಪಾತ ಆಗುತ್ತೆ. ಅದರಲ್ಲೇ ಫುಲ್ ಕುಗ್ಗೋಗ್ತಾರೆ. ಆ ಟೈಮಲ್ಲಿ ಚೀನಿ ಅನ್ನೋನು ಕಾಲೇಜಿಗೆ ಬಂದಾಗ, ಅಂದರೆ ಸ್ವಂತ ಮಗ ಒಂದೆರಡು ಸಲ ಮಾತಾಡ್ಸೋಕ್ಕೆ ಅಂತ ಟ್ರೈ ಮಾಡ್ತಾರೆ. ಒಂದಿನ ಮನೆ ಕರ್ಕೊಂಡೋಗಿ ಇನ್ನೇನೆಲ್ಲ ಹೇಳ್ಬೇಕಂದಾಗ ಇವನು ಏನೋ ಗೊತ್ತೇ ಇಲ್ಲ ಅನ್ನಂಗೆ ಅನ್ಕೊಂತಾನೆ. ತಾಯಿ ಅನ್ನೋದು ಮನ್ಸಲ್ಲಿ ಇರುತ್ತೆ, ಆದರೆ ಅವ್ನ ಮನ್ಸಲ್ಲಿ ಏನೋ ಒಂದು ನನ್ನನ್ನು ಯಾಕೆ ಅವ್ರು ಬಿಟ್ಟೋಗ್ಬೇಕಿತ್ತು ಅನ್ನೋದೊಂದು ಅವನ ಮನ್ಸಲ್ಲಿ ಇರುತ್ತೆ. ಹಾಗಾಗಿ ಸ್ವೀಕಾರ ಮಾಡೋದಿಲ್ಲ. ಅದನ್ನೊಂದು ಮನ್ಸಿಗೆ ತೊಗೊಂಡು ಒಂದು ಮಾನಸಿಕ ಸ್ಥಿತಿಗೆ ಸ್ಥಿಮಿತಂಗೆ ಕಳ್ಕೊಂಡು ಫುಲ್ ಬೆಡ್ ರಿಡನ್ ಆಗಿಬಿಡ್ತಾರೆ ಕಾತ್ಯಾಯನಿ. ಅವರು ತೀರ್ಕೊಂತಾರೆ. ಇದರಲ್ಲಿ ಈ ಒಂದು ಸನ್ನಿವೇಶದಲ್ಲಿ ಇನ್ನು ಇವರಿಗೆ ಏನು ಗೊತ್ತಾಗುತ್ತೆ ಶ್ರೀನಿವಾಸ ಶ್ರೋತ್ರಿಯರಿಗೆ ಅಂದರೆ, ನಾನು ಈ ವಂಶದವನೇ ಅಲ್ಲ ಅನ್ನೋದೊಂದು ಸೀಕ್ರೆಟ್ ಗೊತ್ತಾಗುತ್ತೆ. ಕೊನೆಗೆ ಇನ್ನು ನಾನು ಈ ಮನೇಲಿ ಇರೋದು ಅರ್ಥ ಇಲ್ಲ ಅಂತ ಅವ್ರು ದೊಡ್ಡ ಫ್ಯಾಮಿಲಿ ಅಂತ ಹೇಳಿದ, ದೊಡ್ಡ ಆಸ್ತಿ ಎಲ್ಲ ಇರುತ್ತೆ ಅಂತ ಹೇಳಿದ್ಮೇಲೆ ಎಲ್ಲ ದಾನ ಧರ್ಮ ಮಾಡಿ ಸನ್ಯಾಸ ಸ್ವೀಕಾರ ಮಾಡಕ್ಕೆ ಹೋಗ್ತಾರೆ. ಈ ಕಾತ್ಯಾಯನಿ ತೀರ್ಕೊಂಡ್ಮೇಲೆ ಅವರ ಮಗ ಚೀನಿ ಅನ್ನೋನಿಗೂ ವಿಚಾರ ಗೊತ್ತಾಗುತ್ತೆ. ಅವನು ಬಂದು ನೋಡಿದಾಗ ನಾನು ಅಂತ್ಯ ಸಂಸ್ಕಾರ ಮಾಡ್ತೀನಿ, ಮಾಡ್ಲಾ ಬೇಡ ಅಂತ ದ್ವಂದ್ವದಲ್ಲಿರುವಾಗ, ಮಾಡಪ್ಪ ಎಷ್ಟೇ ಆದರೂ ನಿನ್ನ ತಾಯಿಯವರು ಅಂತ ಹೇಳಿ ಇವರು ಸನ್ಯಾಸಕ್ಕೆ ಅಂತ ಬದ್ರಿಗ ಇಲ್ಲಿ ಕಾಶಿ ಆ ಕಡೆ ಎಲ್ಲ ಹೋಗ್ತಾರೆ. ಇಲ್ಲಿಗೆ ಈ ಕಾದಂಬರಿ ಮುಗಿಯುತ್ತೆ. ಒಂದು 390 ಪೇಜು ಇರೋ ಕಾದಂಬರಿನ ನಾನು ಬರೀ ಕ್ರಿಸ್ಪಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನಾನು ಮುಂಚೆನೇ ಹೇಳಿದಾಗೆ ಒಂದು ಲೈಫ್ ಲೆಸನ್ ನಿಮ್ಗೆ ಏನಾದರೂ ಬೇಕು ಅಥವಾ ಲೈಫಿಂದ ಒಂದು ಅಮೇಸಿಂಗ್ ಸೀಕ್ರೆಟ್ ಏನಾದರೂ ನಿಮಗೆ ತಿಳಿಬೇಕಂದ್ರೆ ಈ ಕಾದಂಬರಿನ ನೀವೆಲ್ಲರೂ ಪರ್ಚೇಸ್ ಮಾಡಿ ಓದಲೇಬೇಕಂತ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಪುಸ್ತಕ ಪ್ರಿಯ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲ ವೀಡಿಯೋಸ್ ನೋಡಬೇಕಂತ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಧನ್ಯವಾದಗಳು.